ನಮಸ್ತೆ. ಇದು ಸ್ಟೇಟ್ ಹೈವೇ. ಈ ಸ್ಟೇಟ್ ಹೈವೇಗೆ ಹೊಂದಾಣಿಕೆ ಆದಂಗೆ ನಿಮಗೆ ಈ ಹೈವೇಗೆ 500ರಿಂದ 600 ಅಡಿ ಸಿಗುತ್ತೆ ಜಾಗ. ಇದೆ ಫಾರ್ಮ್ ಹೌಸು. 5 ಎಕರೆ 20 ಗುಂಟೆ RTC, 2 ಎಕರೆ ಒತ್ತುವರಿ, 7.5 ಎಕರೆ ಜಾಗ. ಎಂಟ್ರೆನ್ಸ್ ಇದು, ಎಂಟ್ರೆನ್ಸು. ಇದು ಲೇಬರ್ ಇರೋಕ್ಕೆ ಮನೆ, ಇದು ಲೇಬರ್ ಇರೋಕ್ಕೆ ಮನೆ, ಇದು ಓನರ್ ಇರೋಕ್ಕೆ ಮನೆ, ಇದು ಸೀಟ್ ಮನೆ, ಎರಡು ಸೀಟ್ ಮನೆಯೇ. ಓನರ್ ಇರೋಕ್ಕೆ ಮನೆ ಇದು. ಇದು ಹಸು ಸಡ್ಡು, ಇದು ಹಸು ಸಾಗಾಣಿಕೆ ಸಡ್ಡು. ಇದು ಸುತ್ತ ಫೆನ್ಸಾಗಿದೆ, 3 ಬೋರ್ ಇದೆ. ಫುಲ್ ಹಸು ಸಡ್ಡಿದು. ಜಮೀನಲ್ಲಿ ಅಡಿಕೆ ಹಾಕಿದ್ದಾರೆ, ಮಾವು, ಸಪೋಟ, ಸೀತಾಫಲ, ಎಲ್ಲ ಥರದ ಹಣ್ಣಿನ ಗಿಡಗಳಿವೆ. ನಲ್ಲಿ, ನಿಂಬೆ, ಸಪೋಟ, ಸೀಬೆ, ಬಾಳೆ ಹಾಕಿದ್ದಾರೆ, ತೆಂಗಿದೆ, ಬೆಟ್ಟದ ನಲ್ಲಿ ಇದೆ, ಮಾವಿದೆ. ಈ ಕಡೆ ಎಲ್ಲ ಅಡಿಕೆ ಹಾಕಿದ್ದಾರೆ. ಒಂದು ಕಡೆ ಕಾಂಪೌಂಡ್ ಇದೆ, ಪಕ್ಕದ ಜಮೀನವ್ರು ಕಾಂಪೌಂಡ್ ಹಾಕೊಂಡಿದ್ದಾರೆ. ಸುತ್ತ ಫೆನ್ಸ್ ಇದೆ, 3 ರನ್ನಿಂಗ್ ಬೋರ್ ಇದೆ. 5 ಎಕರೆ 20 ಗುಂಟೆ RTC, 2 ಎಕರೆ ಒತ್ತುವರಿ, ಟೋಟಲ್ 7.5 ಎಕರೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. Pure red soil, pure red soil. ಜಮೀನು ಸುತ್ತ ಟೀಕ್ ಮರಗಳಿವೆ. ಒಂದು ಲೈನು ಒಂದು 2 ಎಕರೆಗೆ ಬಾಳೆ ಹಾಕಿದ್ದಾರೆ. ಎದುರು ಕಾಣಿಸ್ತಾ ಇರೋದೇ ಬಾಳೆ. ಫುಲ್ ತೋಟ, ಡೆವಲಪ್ಮೆಂಟ್ ತೋಟ ಇದು. ಎಲ್ಲ ಥರದ ಹಣ್ಣಿನ ಗಿಡಗಳಿವೆ. ಸೀಬೆ, ಸಪೋಟ, ಸೀತಾಫಲ, ಮಾವು, ದಾಳಿಂಬೆ, ಬೆಟ್ಟದ ನಲ್ಲಿ, ನಿಂಬೆ. ಜಾಗ ತುಂಬ ಚೆನ್ನಾಗಿದೆ. ಎಲ್ಲ ಇದು ನಿಂಬೆ ಗಿಡ ಎಲ್ಲ ಅಡಿಕೆ ಹಾಕಿದ್ದಾರೆ ನೋಡಿ, 1 ಎಕರೆಗೆ ಅಡಿಕೆ ಹಾಕಿದ್ದಾರೆ. ಅಲ್ಲಿಂದ ಇವಾಗ ನಾಟಿ ಮಾಡಿದ್ದಾರೆ ಅಡಿಕೆ ನಾಟಿನ. ಒಂದು ಟ್ಯಾಂಕ್ ಐತೆ, ನೀರು ಟ್ಯಾಂಕು, 3 ರನ್ನಿಂಗ್ ಬೋರ್ ಇದೆ, ಒಳ್ಳೆ ನೀರಿದೆ ಬೋರಲ್ಲಿ. ಹಿಂದೆ ಎಲ್ಲ ಮಾವು.
ಮಾವು ಹಿಂದೆ ಟೀಕ್ ಮರಗಳಿವು. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಈ ಪ್ರಾಪರ್ಟಿ ಬೆಂಗಳೂರಿಗೆ 80 ಕಿಲೋಮೀಟ್ರ್ ಆಗುತ್ತೆ, ಕನಕಪುರಕ್ಕೆ 35 ಕಿಲೋಮೀಟ್ರ್ ಆಗುತ್ತೆ. ರೋಡಿನ ಉದ್ದಕ್ಕೂ ಇದು ಒಂದು ಸೈಡ್ ಬಾಳೆ ನೆಟ್ಟಿದ್ದಾರೆ. ಬಾಳೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಯಾಕೆ ಪ್ಯೂರ್ ರೆಡ್ ಸಾಯಿಲ್ ಆಗಿರೋದ್ರಿಂದ ಬಾಳೆ ಸಖತ್ತಾಗಿ ಬಂದಿದೆ. ಹೈವೇಗೆ 600 ಅಡಿ ಸಿಗುತ್ತೆ ಜಾಗ. ಸುತ್ತ ಫೆನ್ಸ್ ಹಾಕಿದ್ದಾರೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಅಲ್ಗೂರು ಟೌನ್ನಿಂದ ಜಾಗಕ್ಕೆ 5 ಕಿಲೋಮೀಟ್ರು. ಅಲ್ಗೂರು ಟೌನಿಂದ ಜಾಗಕ್ಕೆ 5 ಕಿಲೋಮೀಟ್ರು. ಇದು ನೀರು ಟ್ಯಾಂಕ್. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಫೆನ್ಸ್ ಆಗಿದೆ. ಎಲ್ಲ ಥರದ ಗಿಡಗಳು ಸಹ ಇದೆ ತೋಟದಲ್ಲಿ. ತೋಟ ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಫುಲ್ ಹಿಂದೆ ಒಂದೆರಡು ಎಕರೆಯಲ್ಲಿ ಮಾವಿದೆ, ಒಂದೆರಡು ಎಕರೆಯಲ್ಲಿ ಮಿಕ್ಸಿಂಗ್ ಇದೆ. ಎಲ್ಲ ಹಣ್ಣು, ಎಲ್ಲ ಹಣ್ಣಿನ ಗಿಡ ಮಿಕ್ಸ್ ಇದೆ. 2 ಎಕರೆಯಲ್ಲಿ ಮಾವಿದೆ, ಬಾಳೆ ಹಾಕಿದ್ದಾರೆ, ಅಡಿಕೆ ಹಾಕಿದ್ದಾರೆ. ಒಂದು 2ರಿಂದ 3 ಲಕ್ಷ ನೀರಿಡುವಂಥ ತೊಟ್ಟಿ ಮಾಡಿದ್ದಾರೆ. ಜಾಗ ಫುಲ್ ಡೆವಲಪ್ಮೆಂಟ್ ಆಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಹಿಂದೆ ಕಾಂಪೌಂಡ್ ಹಾಕಿದ್ದಾರೆ, ಇವರೇ ಕಾಂಪೌಂಡ್ ಹಾಕಿರೋದು ನೋಡಿ. ಕಾಂಪೌಂಡ್ ಸುತ್ತ ಕಾಂಪೌಂಡ್ ಇದೆ ಒಂದು ಸೈಡು. ಹಿಂದೆ ಒಂದು ಮನೆಯೂ ಮಾಡೋಕ್ಕೆ ಮಾಡಿದ್ದಾರೆ ಓನರ್ ಇರೋಕ್ಕೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.